ಕೋವಿಶೀಲ್ಡ್ ಲಸಿಕೆಯಿಂದ ಸೈಡ್ ಎಫೆಕ್ಟ್ಸ್ ಆಗತ್ತೆ ಅನ್ನೋ ಒಂದು ವಿಚಾರ ಈಗ ದೇಶಾದ್ಯಂತ ಭಾರಿ ಸದ್ದು ಮಾಡ್ತಾ ಇದೆ. ಕೋವಿಶೀಲ್ಡ್ ಲಸಿಕೆಯಿಂದ ಸೈಡ್ ಎಫೆಕ್ಟ್ಸ್ ಆಗ್ತಾ ಇದೆ, ಹೃದಯ ಸಂಬಂಧಿ ಕಾಯಿಲೆಗಳು ಬರ್ತಾ ಇದೆ, ರಕ್ತ ಹೆಪ್ಪುಗಡ್ತಾ ಇದೆ ಅಂತ ಆ ಲಸಿಕೆಯನ್ನು ತಯಾರಿಸಿದಂಥ ಕಂಪನಿ ನ್ಯಾಯಾಲಯದಲ್ಲೇ ತನ್ನ ತಪ್ಪನ್ನು ಒಪ್ಪಿಕೊಂಡಿದೆ. ಯಾವಾಗ ಕೋವಿಶೀಲ್ಡಿಂದ ಸೈಡ್ ಎಫೆಕ್ಟ್ಸ್ ಆಗತ್ತೆ ಅಂತ ವಿಚಾರ ತಿಳಿತೋ, ಯಾರ್ಯಾರು ಲಸಿಕೆಯನ್ನು ಹಾಕ್ಸ್ಕೊಂಡಿದ್ರು ಅವರೆಲ್ಲರೂ ಗಾಬರಿಯಾಗಿದ್ದಾರೆ. ನಮಗೇನಾಗುತ್ತೋ ಮುಂದಕ್ಕೆ, ನಮಗೇನಾಗುತ್ತೋ ಅನ್ನೋ ಚಿಂತೆನಲ್ಲೇ ಕಾಲ ಕಳೀತಾ ಇದ್ದಾರೆ. ಅಂತಹ ಒಂದು ಪರಿಸ್ಥಿತಿಗೆ ಇವತ್ತು ದೇಶದ ಜನರನ್ನು ಕೇಂದ್ರ ಸರ್ಕಾರ ತಂದೊಡ್ಬಿಡ್ತಾ ಅನ್ನೋ ಚರ್ಚೆ ಶುರುವಾಗಿರೋದು. ಈಗ ಏನೊಂದು ಹೊಸ ವಿಚಾರ ಏನಂದರೆ, ಇಷ್ಟು ದಿನಗಳ ಕಾಲ ನಾವು ದೇಶದ ಜನಗಳಿಗೆ ಕೋವಿಡ್ ಲಸಿಕೆಯನ್ನು ಕೊಟ್ವಿ, ಲಸಿಕೆಯನ್ನು ಕೊಟ್ಟು ಜನರ ಜೀವವನ್ನು ಕಾಪಾಡ್ಬಿಟ್ವಿ, ಮೋದಿ ಇದ್ದಿದ್ದಕ್ಕೆ ಇದೆಲ್ಲ ಸಾಧ್ಯವಾಯಿತು, ಮೋದಿ ಇಲ್ಲ ಅಂದಿದ್ರೆ ಇನ್ನೂ ಏನೇನೋ ಅನಾಹುತ ಆಗ್ಬಿಡ್ತಾ ಇತ್ತು ಅಂತೆಲ್ಲ BJP ನಾಯಕರು ಹೇಳ್ಕೊಂಡು ತಿರುಗ್ತಾ ಇದ್ರು. ಖುದ್ದು ನರೇಂದ್ರ ಮೋದಿಯವರೇ ಈ ವ್ಯಾಕ್ಸಿನ್ ಬಗ್ಗೆ ಹಲವು ಕಡೆ ಪ್ರಸ್ತಾಪ ಮಾಡಿದ್ದು ಉಂಟು. ಜೊತೆಗೆ ಕೋವಿಡ್ ಲಸಿಕೆಯ ಪ್ರಮಾಣ ಪತ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಫೋಟೋ ರಾರಾಜಿಸ್ತಾ ಇತ್ತು. ಈಗ ಇದ್ದಕ್ಕಿದ್ದಂತೆ ಕೋವಿಡ್ ಲಸಿಕೆಯ ಪ್ರಮಾಣ ಪತ್ರದಲ್ಲಿ ಮೋದಿ ಫೋಟೋಗೆ ಕೋಕ್ ನೀಡಲಾಗಿದೆ. ಇದು ಈಗ ಮತ್ತೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿರೋದು. ಇಷ್ಟು ದಿನಗಳಿಂದ ಮೋದಿಯವರ ಫೋಟೋ ರಾರಾಜಿಸ್ತಾ ಇತ್ತು. ಈಗ ಇದ್ದಕ್ಕಿದ್ದಂಗೆ ಯಾಕೆ ಮೋದಿಯವರ ಫೋಟೋನ ತೆಗೆದಾಕಿದ್ರು ಅನ್ನೋ ಒಂದು ಪ್ರಶ್ನೆಗಳು ಕೂಡ ಉದ್ಭವವಾಗಿದೆ. ಇದಕ್ಕೆ ಕೇಂದ್ರ ಸರ್ಕಾರ ನೀಡ್ತಿರುವಂಥ ಕಾರಣ ಏನಂದರೆ, ಮಾದರಿ ನೀತಿ ಸಂಹಿತೆ ಇದೆ, ಹೀಗಾಗಿ ನರೇಂದ್ರ ಮೋದಿಯವರ ಫೋಟೋಗೆ ಕೋಕ್ ಕೊಡಲಾಗಿದೆ ಅಂತ ಅವರು ಸಮಜಾಯಿಷಿಯನ್ನು ಕೊಡ್ತಾ ಇದ್ದಾರೆ. ಆದರೆ ಎಲೆಕ್ಷನ್ ಶುರುವಾಗಿ ಎಷ್ಟು ದಿನ ಆಯಿತು, ಇಷ್ಟು ದಿನದಿಂದ ಇಲ್ಲದೆ ಇರೋದು ಈಗ ಏಕಾಏಕಿ 15-20 ದಿನ ಆದಮೇಲೆ ಮಾದರಿ ನೀತಿ ಸಂಹಿತೆನ ಇವರು ಪಾಲಿಸ್ತಾ ಇದ್ದಾರಾ? ಇಷ್ಟು ದಿನ ಯಾಕೆ ಪಾಲಿಸ್ತಿಲ್ಲ? ಹಾಗಾದರೆ 15 ದಿನಗಳಿಂದ ಎಷ್ಟೋ ಕಡೆ ಎರಡು ಹಂತದಲ್ಲಿ ಚುನಾವಣೆ ನಡೆದಿದೆ, ಅವಾಗೆಲ್ಲ ಇಲ್ಲದೆ ಇರೋ ಮಾದರಿ ನೀತಿ ಸಂಹಿತೆ ಈಗ ಯಾಕೆ ಪಾಲಿಸ್ತಾ ಇದ್ದಾರೆ? ಇದಕ್ಕೆ ಕಾರಣ ಕೋವಿಶೀಲ್ಡ್ ಲಸಿಕೆಯಿಂದ ಜನಗಳಿಗೆ ಅಡ್ಡ ಪರಿಣಾಮ ಆಗ್ತಾ ಇದೆ ಅನ್ನೋ ಭಯ. ಅಡ್ಡ ಪರಿಣಾಮ ಆಗ್ತಿರೋದ್ರಿಂದ ಜನ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶಗೊಳ್ತಾ ಇದ್ದಾರೆ. ಇಂಥ ಟೈಮ್ನಲ್ಲಿ ನರೇಂದ್ರ ಮೋದಿಯವರ ಫೋಟೋ ಅದರಲ್ಲಿ ಇದ್ಬಿಟ್ರೆ ಮತ್ತೆ ಜನಗಳ ಆಕ್ರೋಶ ಹೆಚ್ಚಾಗತ್ತೆ. ಜನರ ಆಕ್ರೋಶಕ್ಕೆ ತುತ್ತಾಗಬೇಕು ಅನ್ನೋ ಕಾರಣದಿಂದಾನೇ ಮೋದಿಯವರ ಫೋಟೋಗೆ ಕೋಕ್ ಕೊಟ್ಟಿದ್ದಾರೆ ಹೊರತು ನೀತಿ ಸಂಹಿತೆಯನ್ನ ಪಾಲಿಸಬೇಕು ಅನ್ನೋ ಉದ್ದೇಶ ಇದರಲ್ಲಿ ಇಲ್ಲವೇ ಇಲ್ಲ ಅಂತ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿರೋದು. ಮತ್ತು ನೆಟ್ಟಿಗರು ಈ ವಿಚಾರದಲ್ಲಿ ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ವ್ಯಾಕ್ಸಿನ್ ಬಗ್ಗೆ ಪೂರ್ವಾಪರವನ್ನು ಯೋಚನೆ ಮಾಡದೆ ಜನಗಳಿಗೆಲ್ಲ ವ್ಯಾಕ್ಸಿನ್ ಕೊಟ್ಬಿಟ್ರು, ಈಗ ಜನಗಳಿಗೆಲ್ಲ ಅಡ್ಡ ಪರಿಣಾಮ ಆಗಿ ಹಲವು ಆರೋಗ್ಯ ಸಮಸ್ಯೆಗಳಿಂದ ನರಳಾಡ್ತಾ ಇದ್ದಾರೆ. ಈಗ ಕೋವಿಶೀಲ್ಡ್ ತಯಾರಿಸಿರುವಂಥ ಕಂಪ್ನಿನೇ ಸೈಡ್ ಎಫೆಕ್ಟ್ಸ್ ಆಗ್ತಾ ಇದೆ ಅಂತ ಒಪ್ಕೊಂಡಿದೆ. ಈಗ ಜನಗಳ ಆತಂಕ ಮತ್ತಷ್ಟು ಹೆಚ್ಚಾಗಿದೆ. ಕೇಂದ್ರ ಸರ್ಕಾರದ ವಿರುದ್ಧ ಜನಗಳ ಆಕ್ರೋಶ ಭುಗಿಲೇಳ್ತಾ ಇದೆ. ಈಗ ಇವರು ಫೋಟೋವನ್ನು ತೆಗೆದಾಕಿದ್ದಾರೆ. ಇಷ್ಟು ದಿನ ನಾವು ಲಸಿಕೆಯನ್ನು ಕೊಟ್ವಿ ಅಂತೇಳಿ ಬಡಾಯಿ ಕೊಚ್ಕೊತಿದ್ದಂಥವ್ರು ಜನಗಳಿಗೆ ಆರೋಗ್ಯದಲ್ಲಿ ತೊಂದರೆ ಆಗ್ತಾ ಇದೆ ಅನ್ನೋ ಕಾರಣದಿಂದ ತಮ್ಮ ಫೋಟೋಗೆ ಕೋಕ್ ಕೊಟ್ಕೊಂಡು ಈಗ ನಾವು ನೀತಿ ಸಂಹಿತೆಯನ್ನು ಪಾಲಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಇದನ್ನು ಯಾರು ನಂಬ್ತಾರೆ? ಜನಗಳು ಅಷ್ಟೊಂದು ದಡ್ರ ಅಂತೇಳಿ ಸಾರ್ವಜನಿಕರು ಕೇಂದ್ರ ಸರ್ಕಾರವನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದಂತೂ ಸತ್ಯ, ನರೇಂದ್ರ ಮೋದಿ ಸರ್ಕಾರಕ್ಕೆ ಒಂದರ ಮೇಲೆ ಒಂದು ಕಂಟಕಗಳು ಎದುರಾಗ್ತಾ ಇದೆ. ಮೊದಲಿಗೆ ಎಲೆಕ್ಟ್ರಾಲ್ ಬಾಂಡ್ ವಿಚಾರದಲ್ಲಿ ದೇಶಾದ್ಯಂತ ಜನರ ಆಕ್ರೋಶ ಭುಗಿಲೇಳ್ತು. ಆ ವಿಚಾರ ಮಾಧ್ಯಮಗಳಲ್ಲಂತೂ ಚರ್ಚೆ ಆಗಲಿಲ್ಲ. ಆದರೂ ಸಾಮಾಜಿಕ ಜಾಲತಾಣದಲ್ಲಿ ಎಲೆಕ್ಟ್ರಾಲ್ ಬಾಂಡ್ ಅನ್ನೋದು ಬಹುದೊಡ್ಡ ಸ್ಕ್ಯಾಮ್ ಅಂತ ಬಹಳ ಸುದ್ದಿ ಆಯಿತು. ಜೊತೆಗೆ ನಿರ್ಮಲಾ ಸೀತಾರಾಮನ್ ಅವರ ಗಂಡ ಪರಕಾಲ ಪ್ರಭಾಕರ್ ಅವರೇ ಹೇಳ್ತಾರೆ, ಇದು ದೇಶದ ಹಗರಣವಲ್ಲ, ವಿಶ್ವದ ದೊಡ್ಡ ಹಗರಣ ಅಂತ ಹೇಳಿದ್ರು. ಅದಾದ ನಂತರ ಕರ್ನಾಟಕಕ್ಕೆ ಬರ ಪರಿಹಾರದ ವಿಚಾರದಲ್ಲಿ ನರೇಂದ್ರ ಮೋದಿ ಸರ್ಕಾರಕ್ಕೆ ಭಾರಿ ಮುಜುಗರ ಆಯಿತು. ಈಗ ಕೋವಿಶೀಲ್ಡ್ ಲಸಿಕೆ ವಿಚಾರದಲ್ಲೂ ನರೇಂದ್ರ ಮೋದಿ ಸರ್ಕಾರಕ್ಕೆ ಕಂಟಕ ಎದುರಾಗಿದೆ. ನರೇಂದ್ರ ಮೋದಿ ಸರ್ಕಾರ ಪೂರ್ವಾಪರ ಯೋಚನೆ ಮಾಡದೆ ಜನಗಳಿಗೆ ಲಸಿಕೆಯನ್ನು ಕೊಟ್ಬಿಟ್ಟು ಜನಗಳ ಆರೋಗ್ಯದ ಜೊತೆ ಚೆಲ್ಲಾಟ ಆಡ್ಬಿಡ್ತಾ ಅಂತ ಸಾರ್ವಜನಿಕರಿಗೆ ಪ್ರಶ್ನೆ ಮಾಡ್ತಾ ಇರೋದು. ನರೇಂದ್ರ ಮೋದಿ ಅವರಿಗೆ ಈ ಲೋಕಸಭಾ ಚುನಾವಣೆಯಲ್ಲಿ ಮತ್ತಷ್ಟು ಹಿನ್ನಡೆ ಆಗತ್ತೆ ನೋಡ್ತೀರಿ ಅನ್ನೋ ಮಾತನ್ನು ಹೇಳ್ತಾ ಇರೋದು. ಇದು ನಿಜಕ್ಕೂ ನರೇಂದ್ರ ಮೋದಿ ಆ್ಯಂಡ್ ಟೀಮ್ಗೆ ನುಂಗಲಾರದ ತುತ್ತು ಅಂತಾನೆ ಹೇಳ್ಬಹುದು.